All politician together, all senior citizens together, ಚಿಂತಕರು, ಸೊಸೈಟಿಗೆ ಏನ್ ಬೇಕು ಮಾಡೋರು ಎಲ್ಲ ಸೇರ್ಬಿಟ್ಟು ಒಂದು ನಿರ್ಧಾರಕ್ಕೆ ಬಂದು ಏನಾದ್ರೂ ಮಾಡಿ ಇಲ್ಲಿ ನಮಗೆ ಈ ಕಡೆ ಲೈನ್ ಲೈ ರೈಲ್ ತರಬೇಕು ಅಂತ ಹೇಳಿ ಯೋಚನೆ ಮಾಡಿ ಒಂದು ಲೈನ್ ನ ನಿಗಾ ಮಾಡಿ, that is from Tumakuru to Davanagere via Sira, Hiriyur, Chitradurga. ಸಿರಾದಲ್ಲಿ ಇನ್ನ ನಾವು ಮಲ್ಕೊಂಡೇ ಇದ್ವಿ. So he came and instigated us. ನಮ್ಮನ್ನ ಪ್ರಚೋದಿಸಿ ಅದನ್ನ ಬನ್ನಿ ಮಾಡುವ ಅಂತ ಹೇಳ್ಬಿಟ್ಟು, ಈ ಕ್ಯಾಂಪಸ್ ಶಾಕ್ ಸಾಕ್ಷಿ ಇದೆ. ಇಲ್ಲಿ ಕುತ್ಕೊಂಡು ಸುಮ್ಮನೆ ಎರಡ್ ಸಾವಿರದ ಆರನಲ್ಲಿ ಈ ನಮ್ಮ ಕೆಲವು ಇಲ್ಲಿ ಸದಸ್ಯರು ಅದಕ್ಕೆ ಅದಕ್ಕೂ ಸಾಕ್ಷಿ. ಮೈದಾನದಲ್ಲಿ ಶುರು ಮಾಡಿದ್ದು ಈ ಹೋರಾಟ. ಮೈದಾನದಲ್ಲಿ ಇದರದ್ದು ರೂಪರೇಖೆಗಳನ್ನು ಮಾಡ್ಕೊಂಡಿದ್ದು. ಆಮೇಲೆ ಇದನ್ನ ಬಿಟ್ಬಿಟ್ಟು ಆ, ನಮ್ಮ ಗಣೇಶ್ ಟೆಂಪಲ್ ಮುಂಭಾಗ ಆವರಣ ಇದೆ ನೋಡ್ರಿ, ಅಲ್ಲಿ ಅಲ್ಲಿ ಕೂತ್ಕೊಂಡು ಮೀಟಿಂಗ್ಗಳು ಮಾಡೋದು. ಆಮೇಲೆ ಯಾವಾಗ್ಲಾದ್ರೂ ಟೈಮ್ ಅದು ಇಲ್ಲ ಇದು ಇಲ್ಲ ಅಂದಾಗ ಕಲ್ಯಾಣ ಮಂಟಪದಲ್ಲಿ ಕೂತ್ಕೊಂಡು ನಾವು ಮೀಟಿಂಗ್ ಮಾಡೋದು. ಹೌವೆವರ್, ಏನೋ ಒಂದು ರೀತಿ ಮಾಡಿದ್ವಿ. ಅದಕ್ಕೆ ನಮ್ಮ ಕಮಿಟಿಗೆ, ನಮ್ಮ ಇದಕ್ಕೆ, ಸಮಿತಿಗೆ ಒಂಥರ ಬಲ ಬರಕ್ ಶುರುವಾಯ್ತು. ಗ್ರಾಜುಲಿ ಗ್ರಾಜುಲಿ ಬಲ. ಲೆಟರ್ ಕರಸ್ಪಾಂಡೆನ್ಸ್ ಅಂತೂ ಬಿಡಿ, ಯದ್ವಾ ತದ್ವಾ ರೈಟಿಂಗ್, ಬರಿತಾ ಇರೋದು ಕಳಿಸ್ತಾ ಇರೋದು, ಬರಿತಾ ಇರೋದು ಕಳಿಸ್ತಾ ಇರೋದು ಮಿನಿಸ್ಟರ್ಸ್ಗೆ, ಸೆಂಟ್ರಲ್ ಗೌರ್ಮೆಂಟ್ ಮಿನಿಸ್ಟರ್ಸ್ಗೆ, ನಮ್ಮ ಚೀಫ್ ಮಿನಿಸ್ಟರ್ಸ್ಗೆ. ಹಾಗಾಗಿ ಹೀಗಾಗಿ ಬ- ಬರ್ತಾ ಬರ್ತಾ ಕುಂತ್ಕೊಂಡು ಓದು ನೋಡ್ಕೊಂಡು ಎರಡು ಸಾವಿರದ ಒಂಬತ್ತಕ್ಕೆ ಬಂದ್ವಿ ನಾವು. ಎರಡ್ ಸಾವಿರದ ಒಂಬತ್ತು ಒಂಥರ ಕೂಸು ಇದ್ದಿದ್ದು ಎದ್ದು ಆ, ಓಡಾಡೋ ಟೈಪ್ ಬಂದ್ಬಿಡ್ತು. ಎಫರ್ಟ್ಸ್ ಎಫರ್ಟ್ಸ್ ಆ ರೀತಿ ಬಂದ್ಬಿಟ್ಟು ಆ ಅಲ್ಲೇ ತನಕ ಇಷ್ಟ ಆಯ್ತು. ಈಗ ನಿಜವಾದ ಕತೆ ಒಂಚೂರು ಬ್ರೀಫ್ ಆಗಿ ಹೇಳ್ಬಿಡ್ತೀನಿ, ಬೇಗ ಬೇಗ ಹೊರಟೋಗ್ಬಿಡೋಣ. ನಮ್ಮ ಸಮಿತಿಯ ಮೊದಲನೇ ಸತ್ಯಾಗ್ರಹ ಅದು ಹನ್ನೆರಡು ಗಂಟೆ ಗಣಪತಿ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಎಲ್ಲರೂ ಸೇರಿದ್ರು. ನಮ್ಮ ಆಮೇಲೆ ಇನ್ನೊಂದು ಹೇಳ್ತೀನಿ. ನಮ್ಮ ಸಮಿತಿ ಆ, ಹೆಸರು ಇಟ್ಟು ಅದನ್ನ ಚಾಲನೆ ಕೊಟ್ಟು ಯಾರ ಆಶೀರ್ವಾದ ಅಂತ ಹೇಳಿದ್ರೆ ನಮ್ಮ ನಂಜಾವಧೂತ ಸ್ವಾಮಿಗಳು, ಇವರು ಪಟ್ನಾಕ್ನಳ್ಳಿನವರು. ಅವರ ಒಂದು ಇದರಿಂದ ಆಶೀರ್ವಾದಗಳಿಂದ ಶುರುವಾಯಿತು. Anything and everything that starts as a movement by this society, that this ಸಮಿತಿ, he will come and he will inaugurate and he will ನಮ್ಮ he wishes us and he will send. So that is the thing that we have maintained here. ಯಾವುದಕ್ಕೂ ಅವ್ರನ್ನ ಬಿಟ್ಟು ನಾವು ಮುಂದಕ್ಕೆ ಹೋಗಿಲ್ಲ. ಅವ್ರು ಬರಬೇಕು, ಅವ್ರನ್ನ ಚಾಲನೆ ಕೊಡಬೇಕು, ಗ್ರೀನ್ ಜೆಂಡ ತೋರಿಸ್ಬೇಕು, ನಾವು ಮುಂದಕ್ಕೆ ಹೋಗ್ಬೇಕು, ಆ ರೀತಿ. ಸೊ ಫಸ್ಟ್ ಇಲ್ಲಿ ಆಯ್ತು. ಗಣಪತಿ ದೇವಸ್ಥಾನದ ಹತ್ರ ಅವ್ರು ಬಂದ್ರು, ಎಲ್ಲಾರು ಸೇರಿಸಿದ್ದು ಗಣ್ಯರು ಎಲ್ಲ. ಆ ಸತ್ಯಾಗ್ರಹಕ್ಕೆ ಮೇನ್ ಬೀದಿಗಳನ್ನ ಮೆರವಣಿಗೆ ಮಾಡಿದ್ವಿ. ಆ, ತಹಸೀಲ್ದಾರ್ ಆಫೀಸ್ಗೆ ಸೇರಿದ್ವಿ. ಏಳು ದಿನ ಮಾಡಿದ್ವಿ ಆ ಸತ್ಯಾಗ್ರಹನ. ಏಳು ದಿನ ಮಾಡಿಬಿಟ್ಟು ಕೊನೆಗೆ ಮೆಮೊರಾಂಡಮ್ ನಮ್ಮ ಇವ್ರಿಗೆ ತಹಸೀಲ್ದಾರ್ ಅವ್ರಿಗೆ ಕೊ- ಕೊಟ್ಬಿಟ್ಟು ನಾವು ಅಲ್ಲಿಂದ ವಿಸರ್ಜನೆ ಆಗಿದ್ವಿ. ಈಗ ಜುಲೈನಲ್ಲಿ ಏಳನೇ ಏಳನೇ ತಿಂಗಳಲ್ಲಿ ಸೇರ್ಬಿಟ್ಟು ಶುಕ್ರವಾರ ದಿನ ಸಿರಾದಲ್ಲಿ ಏಕದಿನ ಸಿಂಗಲ್ ಡೇ ಬಂದ್ ಸತ್ಯಾಗ್ರಹ ಫಸ್ಟ್ ಆಯ್ತು. ಒಂದು ದಿನದ ಬಂದ್ ಸಿರಾನ ನಾವು ಶುಕ್ರವಾರ ಏಳನೇ ಏಳನೇ ತಿಂಗಳಲ್ಲಿ ಹತ್ತನೇ ಹತ್ತನೇ ತಾರೀಕಿನಲ್ಲಿ ಮಾಡಿದ್ವಿ. ಆ ಬಂದ್ ಜೊತೆಗೆ ರಸ್ತಾ ಬಂದ್ ಆಲ್ಸೋ, ಸಿರಾ ಬಂದ್ ಅಲಾಂಗ್ ವಿತ್ ರಸ್ತಾ ಬಂದ್, ರೋಡ್ ಬಂದ್. ಅದು ಆದ್ರೆ ಫುಲ್ ಇದು ನಾವು ಸಿರಾ ಬಂದ್ morning six o'clock to evening six o'clock ಮಾಡಿದ್ವಿ. ಆದ್ರೆ ರಸ್ತೆ ತಡೆಯನ್ನ ಪೂರ್ತಿ ಅಷ್ಟು ದಿನ ಮಾಡೋದು ಅದು ಸೂಕ್ತವಾದಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಪೊಲೀಸ್ ಇಲಾಖೆನವರು ನಮ್ಗೆ ಅಡ್ವೈಸ್ ಮಾಡಿ, so so we have come to only two or two and half hours. ಅಷ್ಟು ಮಾಡಿಬಿಟ್ಟು ನಾವು ರಸ್ತೆ ಕ್ಲಿಯರ್ ಮಾಡಿಬಿಟ್ಟೆ. ಹಿರಿಯೂರು ಮತ್ತೆ ಸಿರಾ ಇದೆಲ್ಲ ಸೇರಿ ಎಷ್ಟು ಪಂಚಾಯಿತಿಗಳು ಇವು, ವಿಲೇಜ್ ಪಂಚಾಯತ್ಸ್ ಇದಾವಲ್ಲ, ಈಚ್ ಪಂಚಾಯಿತಿಯಿಂದ ಅಟ್ಲೀಸ್ಟ್ ಅಂತ ಹೇಳಿದ್ರೆ ಹದಿನೈದರಿಂದ ಇಪ್ಪತ್ತು motor cycle volunteers motor cycle volunteers to perform motor cycle ಜಾಥಾ starting from Sira I B circle up to Tumakuru D C office. So ದೇವರ ದಯದಿಂದ ಅದು ಏನು ಇದಿತ್ತು ಏನೋ ದೇವರಿಗೆ ಗೊತ್ತು. ಎಲ್ಲ ಪಂಚಾಯತ್ಸಿಂದ ವಾಲಂಟಿಯರ್ಸ್ ಬಂದ್ರು. ಜನಾರ್ದನ ಸ್ವಾಮಿ ಅವ್ರನ್ನ ಪಟ್ಟಾಗಿ ಹಿಡ್ಕೊಂಡ್ಬಿಟ್ವಿ. ಅವರು ಕರ್ಕೊಂಡು ಹೋಗ್ಬಿಟ್ಟು, ಒಂದ್ಸರಿ ನೀವೆಲ್ಲ ಒಂದು ಇದನ್ನ ಲೆಟರ್ ರೆಡಿ ಮಾಡ್ಕೊಂಡು ಬನ್ನಿ, ತಾಜ್ ಹೋಟೆಲ್ ಹತ್ರ ಇರ್ತೀನಿ, ನಿಮಗೆ ಸಿಗ್ತೀನಿ ಅಂದ್ರು. So we went to Bangalore. Taj ಹೋಟೆಲ್ಗೆ ಬಂದ್ಬಿಟ್ರು ಅವರು. ಕೂತ್ಕೊಂಡು ಒಂದು ಹದಿನೈದು ಇಪ್ಪತ್ತು ನಿಮಿಷ ಎಲ್ಲ ಹೇಳಿ ಕೇಳಿ ಮಾಡಿ, ನಾನು ಚೀಫ್ ಮಿನಿಸ್ಟರ್ ಯಡಿಯೂರಪ್ಪರ ಹತ್ರ ಟೈಮ್ ತಕೊಂಡ್ಬಿಟ್ಟಿದ್ದೀನಿ, ನೀವು ನಿಮ್ಮ ಡೆಲಿಗೇಷನ್ ಸಿರಾಯಿಂದ ಏನು ಇದು ನಿಮ್ಮ ರೈಲ್ವೆ ಹೋರಾಟ ಸಮಿತಿ ಬಂದಿದೆ, ಈಗ ಬರ್ತಾರೆ, ಅವ್ರಿಗೆ ಮೀಟ್ ಮಾಡಲೇಬೇಕು, ಟೈಮ್ ಕೊಡಲೇಬೇಕು ಅಂತ ಹೇಳಿದ್ದೀನಿ, ಒಪ್ಕೊಂಡಿದ್ದಾರೆ, ನಾವು ಹೋಗೋಣ, ನಾನು ಕರ್ಕೊಂಡು ಹೋಗ್ತೀನಿ. ರೈಟ್, ಸಂತೋಷದ ಮಾತು, ನಮ್ಗೆ ಬೇಕಾಗಿರೋದಿನ್ನು. ಹೊರಟ್ವಿ. ಅವ್ರ ಕಾರ್ನಲ್ಲೇ ಕರ್ಕೊಂಡು ಹೋದ್ರು. ಕೃಷ್ಣ ಬೆ- ಇದು ಅವರು ನಿವಾಸ, ಚೀಫ್ ಮಿನಿಸ್ಟರ್ ನಿವಾಸಕ್ಕೆ ಹೋದ್ವಿ. ನಾವು ಹೋದಾಗ Chief Minister was engaged with some delegation inside in his chamber. ಅವ್ರ ಚೇಂಬರ್ನಲ್ಲಿ ಯಾರ ಜೊತೆಲ್ಲೋ ಮಾತಾಡ್ತಾ ಇದ್ರು. ಆವಾಗ ಮೊನ್ನೆ ಇವರು ಹೋಗಿ ನಮ್ಮ ನ- ಜನಾರ್ದನ ಸ್ವಾಮಿ ಹೇಳಿದ್ರಂತೆ. ಜನಾರ್ದನ ಸ್ವಾಮಿ ಅಲ್ಲಿಂದ ವಾಪಸ್ ಬಂದು ನಮಗೆ ಕೊಟ್ಟಿದ್ದ ನ್ಯೂಸ್ ನಿಮ್ಗೆ ಹೇಳ್ತಾ ಇದ್ದೀನಿ. ಹೇಳ್ದೆ ನಾನು, ಈಗ ಸಿರಾದಿಂದ ಪ್ರತಿನಿಧಿಗಳು ಬಂದಿದ್ದಾರೆ ಅಂತ. ಹೌದಾ, ಬಂದಿದ್ದಾರ ಸಿರಾದಿಂದ? ಆ, ಕರ್ಕೊಂಡ್ ಬರ್ತೀನಿ ಅಂದ್ರಂತೆ ಜನ. ಬೇಡ ಬೇಡ ಬೇಡ, ಅವ್ರನ್ನ ಕರ್ಕೊಂಡ್ ಬಂದ್ಬೇಡಿ, ಅವ್ರು ಬಂದಿದ್ದಾರಲ್ವಾ, ನಾನೇ ಅವ್ರ ಹತ್ರ ಹೋಗಿ ನಾನು ಮಾತಾಡ್ತೀನಿ. See the way of approach. ಅವ್ರನ್ನ ಇಲ್ಲಿಗೆ ಕರ್ಕೊಂಡು ಬಂದಿ, ನಾನು ಹೋಗಿ ಅವ್ರನ್ನ ನಾನು ಮಾತಾಡಿಸ್ತೀನಿ ಅಂತ ಹೇಳಿ ನಾವು ಹಾಲ್ನಲ್ಲಿ. ಬಹಳ ಸಂತೋಷ ಆಯ್ತು ನಮ್ಗೆ. So we stood there only. He came. ಫೌರನ್ ಬಂದ್ರು ಅವರು. ಬಂದು ಎಲ್ಲರೂ ನಮಸ್ಕಾರ ಕೇಳಿ, ಹೀಗೀಗಿದೆ ಸರ್, ಹೀಗೀಗಿದೆ sir. Yediyurappa was here, left side I was there, Ramachandrappa or something was there. ನಮ್ಮ ನಾವೆಲ್ಲ ಇದ್ವಿ. ಹೌದಾ, ಏ ಹೀಗೆ ಅಂತ ಕೇಳಿದೆ. ಕೊಡಿ ಅದು ಅಂತ ಇಸ್ಕೊಂಡ್ಬಿಟ್ರು. ನಾನು ಸ್ವತಃ ಈ ಫೈಲ್, ತುಮಕೂರು ಟು ದಾವಣಗೆರೆ ರೈಲ್, ಸ್ವತಃ ಈ ಫೈಲ್ನ ತಕೊಂಡು ನಾನು ಬೆಂ ಮಮತಾ ಬ್ಯಾನರ್ಜಿ ಹತ್ರ ನಾನು ಹೋಗಿ ತಕೊಂಡು ಹೋಗ್ತೀನಿ, ಮಾಡಿಸ್ಕೊಂಡು ಬರ್ತೀನಿ. ಅವರ ಟೋನ್ ಅಂಡ್ ಧಾಟಿ ಇತ್ತಲ್ಲ, ಅದು ನನಗೆ ಇದಾಯ್ತು. ನನಗೆ ಬರೋ ಕಾನ್ಫಿಡೆನ್ಸ್ ಬಂದ್ಬಿಡ್ತು ನನಗೆ, ಆಗುತ್ತೆ ನಮ್ಮ ಕೆಲಸ ಇದು. ಅಷ್ಟು ದಿನ ತನಕ ಒಂದು ಸ್ವಲ್ಪ ಡೈಲಮ ತೆಗೆದು ಹಾಗಿತ್ತು ಅದು. ಅವ್ರು ಹೇಳಿದ ರೀತಿನಲ್ಲಿ I got confidence, our work work will be done ಅಂತ ಹೇಳ್ಬಿಟ್ಟು ಅಲ್ಲಿ ಅಲ್ಲಿಂದ ಇದನ್ನ ಮಾಡ್ಕೊಂಡು ನಾವು ಕೊಟ್ಬಿಟ್ಟು ವಾಪಸ್ ಬಂದ್ವಿ. ಇಪ್ಪತ್ನಾಲ್ಕು ಫೆಬ್ರವರಿ ಎರಡು ಸಾವಿರದ ಹತ್ತು ನಮ್ಮಕ್ಕೆ ಸಿರಾ ಜನಗಳಿಗೆ, ಸಿರಾ ತಾಲ್ಲೂಕಿಗೆ, ಇಡೀ ತುಮಕೂರು ದಾವಣಗೆರೆ ಜನಗಳಿಗೆ ಒಂದು ಸುವರ್ಣ ದಿನ. ಇವ್ರೇನ್ ಹೇಳಿದ್ರು ನಮ್ಮ ಯಡಿಯೂರಪ್ಪನವರು, ನಾನು ಮಾಡಿಸ್ಕೊಂಡು ಬರ್ತೀನಿ ಅಂತ ಹೇಳಿದ್ರಲ್ವಾ. So that was done, that was included in the two thousand ten and eleven budget. ನಮ್ಮ ಲೈನ್ ಬಡ್ಜೆಟ್ ನಲ್ಲಿ ಇದನ್ನ ಮಾಡಿರೋದು. This is the budget copy. ಇಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯ ಏನಂತ ಹೇಳಿದ್ರೆ, ಇನ್ಕ್ಲೂಡ್ ಮಾಡಿದ್ರು ಯಾವುದಕ್ಕೆ ಬಡ್ಜೆಟ್ಗೆ ಸೇರಿಸ್ಕೊಂಡು ಸರ್ಕಾರಕ್ಕೆ ಇದು ಮಾಡಲೇಬೇಕು ಅನ್ನೋದು ಇದಾಯ್ತು. ಇದರಲ್ಲಿ ರೈಲ್ವೆ ಇದರಲ್ಲಿ ಒಂದು ಮೂರ್ ನಾಲ್ಕು ತರ ಸ್ಕೀಮ್ ಇದೆ. ಒಂದು ಸೆಂಟ್ರಲ್ ಗವರ್ಮೆಂಟ್ ಪೂರ್ತಿ ಭೂಮಿ ಖರ್ಚು, ಆಮೇಲೆ work, everything on the expenditure of the central government. Another one is P P P, three Ps, public private proper partnership. Public private partnership ನಲ್ಲಿ ಒಂದು ಸ್ಕೀಮ್ ಇದೆ. ಇನ್ನೊಂದಿದೆ, ಅದು ಫಿಫ್ಟಿ ಫಿಫ್ಟಿ ಟೈಪ್ ನಲ್ಲಿ ಬರುತ್ತೆ. ಅದು ಅದು ಅದೊಂದು ನಮ್ದು ಆಗಿರೋದು ಏನಂತ ಹೇಳಿದ್ರೆ, ಸ್ಟೇಟ್ ಗೌರ್ಮೆಂಟ್ ಭೂಮಿಯನ್ನ ಅಕ್ವಿಸಿಷನ್ ಮಾಡಿಕೊಂಡು ರೈತರಿಂದ ಯಾವ ಪಾರ್ಟಿಯಿಂದ ಅವರಿಂದ ಅಕ್ವಿಸಿಷನ್ ಮಾಡ್ಕೊಂಡ್ಬಿಟ್ಟು ಭೂಮಿನ ಕೇಂದ್ರ ಸರ್ಕಾರಕ್ಕೆ ರೈಲ್ವೆ ಡಿಪಾರ್ಟ್ಮೆಂಟ್ಗೆ ಪುಕ್ಕಟೆ ಆಗಿ ಕೊಡೋದು, ಹ್ಯಾಂಡ್ ಓವರ್ ಮಾಡೋದು. ಭೂಮಿ ಕೊಟ್ಬಿಟ್ರ ಸ್ಟೇಟ್ ಗೌರ್ಮೆಂಟ್ನವರು, ಈಗ ಕಾಮಗಾರಿ ಮಾಡೋದಕ್ಕೆ ಖರ್ಚು ಬರುತ್ತಲ್ಲ, ಆ ಖರ್ಚಿನಲ್ಲಿ fifty fifty percent, fifty percent state government, fifty percent central government, ಆ ರೀತಿ ಸ್ಕೀಮ್ ನಲ್ಲಿ ಇನ್ಕ್ಲೂಡ್ ಆಗ್ಬಿಟ್ಟು ಬಹಳ.
ಈಗ ನಮ್ಮ ಮುಂದಿನ ಉದ್ದೇಶ ಏನು ಅಂತ ಹೇಳಿದ್ರೆ, ಈ ಒಂದು ಯೋಜನೆ ಕಾಲಕ್ಕೆ ಸರಿಯಾಗಿ ಮುಗಿದಿದ್ರೆ ನಾವು ಇಷ್ಟೊತ್ತಿಗೆ ರೈಲಿನಲ್ಲಿ ಓಡಾಡಬೇಕಾಗಿತ್ತು. ಎರಡ್ ಸಾವಿರದ ಹದಿನೇಳನೇ ಇಸ್ವಿಗೆ ನಾವು ರೈಲಿನಲ್ಲಿ ಓಡಾಡಬೇಕಾಗಿತ್ತು. ಆದ್ರೆ ನಮ್ಮ ಕಾರ್ಯ ವಿಳಂಬ, ಸರ್ಕಾರದಿಂದ ಕಾರ್ಯ ವಿಳಂಬ ಆಗಿದೆ, ಭೂ ಸ್ವಾಧೀನ ವಿಳಂಬ ಆಗಿರೋದ್ರ ಪ್ರಯುಕ್ತ ನಾವು ಇಷ್ಟೊಂದು ಇದ್ ಮಾಡ್ಬೇಕಾಗಿದೆ. ಅದೇ ಮುಂದೆ ಏನಾಗಬೇಕಾಗಿದೆ ಅಂದ್ರೆ, ಈಗಲೇ ಲೇಟ್ ಆಗಿದೆ, ಇನ್ನು ತ್ವರಿತವಾಗಿ ಕಾಮಗಾರಿ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಸರ್ಕಾರವನ್ನ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇವೆ. ನಾವು ಈ ಒಂದು ಭೂ ಸ್ವಾಧೀನ ಪ್ರಕ್ರಿಯೆ ತಡವಾಗಿ ಆದರೂ ಕೂಡ ಆಗಿದೆ, ಅದಕ್ಕೆ ನಾವು ಸರ್ಕಾರಕ್ಕೆ ಅಭಿನಂದನೆಯನ್ನು ಹೇಳ್ತೇವೆ. ತುಂಬಾ ಲೇಟ್ ಆಯ್ತಲ್ಲ, ಅದ್ರಲ್ಲಿ ಈಗ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಿ ನಾವು ಈಗ ಬಂದಿರತಕ್ಕಂತಹ ಸೋಮಣ್ಣವ್ರಿಗೂ ಕೂಡ ಮನವಿ ಕೊಟ್ವಿ. ಹೊಸ ಸಮಿತಿಯಿಂದ ಮನವಿಯನ್ನ ತುಮಕೂರಲ್ಲಿ ನಾವು ಕೊಟ್ಟಾಗ ಅವರು ನಾವು ಸೀರಿಯಸ್ ಆಗಿ ತಗೊಳ್ತೀವಿ ಅಂತ ಹೇಳಿ ತಗೊಂಡಿದ್ದಾರೆ. ಸ್ವಲ್ಪ ಮಟ್ಟಿಗೆ ಸ ತ್ವರಿತವಾಗಿ ಮಾಡ್ತಾ ಇದ್ದಾರೆ ಅವರು. ಸೋಮಣ್ಣರು ಕೂಡ ಅಭಿನಂದನೆಗಳನ್ನ ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತಾ ಇದ್ದೀವಿ. ನಾವು ಇಷ್ಟಲ್ಲೇ ಮುಂದಿನ ಒಂದು ಕಾರ್ಯ ಯೋಜನೆಯನ್ನ ನಾವು ರೂಪ ರೂಪ ರೂಪರೇಷೆಗಳ ನಿರ್ಧಾರ ಮಾಡ್ತಾ ಇದ್ದೀವಿ. ಇದು ತ್ವರಿತವಾಗಿ ಆಗ್ಬೇಕು ಅಂತ ಹೇಳಿ ಸರ್ಕಾರದ ಮೇಲೆ ಮತ್ತಷ್ಟು ಒತ್ತಡ ತರೋದ್ರ ಜೊತೆಗೆ ನಾವು ಈ ಒಂದು ಈ ಭಾಗದಲ್ಲಿ ಈ ಒಂದು ದಶಮಾನೋತ್ಸವವನ್ನ ಆಚರಿಸ್ಬೇಕು ಅಂತ ಹೇಳಿ ತೀರ್ಮಾನ ಮಾಡ್ಕೊಂಡಿದ್ದೇವೆ. ಅದಕ್ಕೆ ಸಲುವಾಗಿ ನಾವು ಒಂದು ಜನರಲ್ ಬಾಡಿ, ಸಾರ್ವಜನಿಕ ಇದು ಸರ್ವ ಸದಸ್ಯರ ಸಭೆಯನ್ನು ಕೂಡ ಇಷ್ಟರೇ ನಾವು ಕರೆದು, ನಾವು ಇನ್ನೊಂದು ತಿಂಗಳಿಗೆ ಸರ್ವ ಸದಸ್ಯರ ಸಭೆ ಕರ್ತಕ್ಕಂತಹ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡು ಅದನ್ನ ಕರೆದು ಮತ್ತೆ ಒಂದು ದೊಡ್ಡ ಶತಮಾನ ದಶಮಾನೋತ್ಸವ ಮಾಡಬೇಕು. ಅದಕ್ಕೆ ನಮ್ಮ ಈಗ ಹಾಲಿ ಇರ್ತಕ್ಕಂತಹ ರೈಲ್ವೆ ಮಿನಿಸ್ಟರ್ನ ಮತ್ತೆ ಇಲ್ಲಿರ್ತಕ್ಕಂತಹ ನಮ್ಮ ಶಿರಾ ಎಂ ಎಲ್ ಎ ಮತ್ತೆ ಇತರ ಜನಪ್ರತಿನಿಧಿಗಳೇನಿದ್ದಾರೆ ಅವ್ರನ್ನೆಲ್ಲಾನು ಕರೆಸಿ ನಾವು ಒಂದು ಕಾರ್ಯಕ್ರಮನ ಮಾಡ್ಬೇಕು ಅಂತ ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರೂ ಸಹಕಾರ ಇರ್ಲಿ ಅಂತ ಹೇಳಿ ಕೇಳ್ತಾ, ಮತ್ತೆ ಇನ್ನೂ ಹೆಚ್ಚಿನ ವಿಷಯ ನೀವೇನಾದ್ರು ಪತ್ರಿಕೆ ಕೇಳಂಗಿದ್ರೆ ಕೇಳ್ಬೋದು. ನಾವು ಬಹಳಷ್ಟು ಹೋರಾಟಗಳು ಈ ಬ- ಈ ಬಗ್ಗೆ ನಡೆದಿದೆ. ನಮ್ಮ ಶಿರಾ ತಾಲೂಕಿನ ಎಲ್ಲರೂ ಕೂಡ ಆ, ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ನಾವೆಲ್ಲ ಹಳ್ಳಿ ಹಳ್ಳಿನಲ್ಲಿ ಹೋಗಿ ಕ- ಕರಪತ್ರಗಳು ತೋರಿಸಿದ್ರು ಇವರು. ಅಲ್ಲಿ ಭೂಮಿಯನ್ನ ಕೊಡ್ತಕ್ಕಂಥವ್ರನ್ನು ಕೂಡ ನಾವು ಕನ್ವಿನ್ಸ್ ಮಾಡಿ ಇವ್ರಿಗೆಲ್ಲರೂ ಕೂಡ ಭೂಮಿಯನ್ನ ಕೊಡಿ, ನಿಮ್ಗೆ ಸಾಕಷ್ಟು ಪ್ರಮಾಣದಲ್ಲಿ ರೆಮ್ಯುನರೇಷನ್ ನಿಮ್ಗೆ ಸಿಗುತ್ತೆ ಅಂತ ಹೇಳಿ ಹೇಳೋದ್ರ ಮೂಲಕ ಅವ್ರನ್ನ ಒಪ್ಸಿ ಕಳ್ಳಮೇಳದಲ್ಲಿ ಮೀಟಿಂಗ್ ಮಾಡಿದೀವಿ, ತಾವರೆಕೆರೆ ಮಾಡಿದೀವಿ, ದೊಡ್ಡಾಲ್ಮರ ಮಾಡಿದೀವಿ. ಈಗ ತ- ಮತ್ತೆ ಅಲ್ಲಿಂದ ಮುಂದಕ್ಕೆ ಇರ್ತಕ್ಕಂಥ ಹಳ್ಳಿಗಳಲ್ಲಿ ಏನು ಸಾಲಹಳ್ಳಿಗಳು ಬರ್ತದೆ, ಯಾರು ಯಾವ ಸರ್ವೆ ನಂಬರ್ ಬರ್ತದೆ ಅವ್ರನ್ನೆಲ್ಲರೂ ಕೂಡ ಕಾಂಟ್ಯಾಕ್ಟ್ ಮಾಡ್ತಕ್ಕಂತಹ ಕೆಲಸ ಮಾಡಿ ಅವ್ರು ಒಪ್ಕೊಂಡು ಇವತ್ತು ಭೂಮಿಯನ್ನು ಕೊಟ್ಟಿದ್ದಾರೆ. ರೈತರಿಗೂ ಕೂಡ ನಾವು ವಂದನೆ ಮತ್ತು ಅಭಿನಂದನೆಗಳನ್ನ ನಾವು ಹೇಳ್ತಾ ಇದ್ದೇವೆ. ಈಗ ಮತ್ತೆ ಇನ್ನು ಮುಖ್ಯವಾಗಿ ನಮಗೆ ಎಲ್ಲ ಕೂಡ ನಾವು ಪ್ರಚಾರ ಕೊಟ್ಟಂತವ್ರು ನೀವುಗಳು ಕೂಡ ನೀವುಗಳು ಕೂಡ ಅವತ್ತು ನಮ್ಮ ಹೋರಾಟದಲ್ಲಿ ಆ, ಹೋರಾಟ ಯಶಸ್ವಿ ಆಗೋದಕ್ಕೆ ನಂಜಾದು ಸ್ವಾಮೀಜಿಗಳು ಕೂಡ ಅವತ್ತು ಭಾಗವಹಿಸಿದ್ರು ಪಾದಯಾತ್ರೆಯಲ್ಲಿ. ಸುಮಾರು ನೂರ ತೊಂಬತ್ತೊಂಬತ್ತು ಕಿಲೋಮೀಟರ್ ಪಾಯಿಂಟ್ ಒಂಬತ್ತು, ಒಂದು ಪಾಯಿಂಟ್ ಕಡಿಮೆ ನಮ್ಗೆ ಇನ್ನೂರು ಕಿಲೋಮೀಟರ್ ನಮ್ಗೆ ರೈಲು ಮಾರ್ಗ ನಿರ್ಮಾಣ ಆಗ್ಬೇಕಾಗಿದೆ. ಅದು ಒಂದ್ ಎರಡ್ ಮೂರು ಕಿಲೋಮೀಟರ್ ಹೆಚ್ಚು ಕಡಿಮೆ ಆಗ್ಬೋದು. ಯಾಕೆಂದ್ರೆ ನೇರ ಮಾಡ್ಕೊಳ್ತಕ್ಕಂಥ ಸನ್ನಿವೇಶದಲ್ಲಿ ನೂರ ತೊಂಬತ್ತೊಂಬತ್ತು ಕಿಲೋಮೀಟರ್ ಅಂತೂ ಡಿಸ್ಟೆನ್ಸ್ ಆಗ್ತದೆ. ಈಗ ಹತ್ರ ಬಡಿ ಎಲ್ಲಾ ಜಿಲ್ಲೆಗಳಲ್ಲಿ ಕೂಡ ಆ, ಈ ಮುಗ್ದಿದೆ. ಈ ಭೂಮಿಯನ್ನ ಅಕ್ವಿಷನ್ ಮಾಡ್ಕೊಳ್ತಕ್ಕಂತಹ ಕಾರ್ಯ ಮುಗ್ದಿದೆ. ಆ ಕಾಮಗಾರಿ ಪ್ರಾರಂಭ ಮಾಡಬೇಕಾಗಿದೆ. ಈಗಾಗಲೇ ಕಾಮಗಾರಿ ಪ್ರಾರಂಭ ಮಾಡಿದ್ದಾರೆ. ರೈಲ್ವೆ ಹಳಿನೂ ಕೂಡ ಒಂದ್ ನಾಲ್ಕೈದು ಕಿಲೋಮೀಟರ್ ರೈಲ್ವೆ ಹಳಿನೂ ಕೂಡ ಹಾಕಿದ್ದಾರೆ ಈಗಾಗಲೇ ಶಿವಮೊಗ್ಗ ರೋಡಲ್ಲಿ. ಮತ್ತೆ ನಮ್ಮ ಎನ್ ಎಚ್ ಫೋರ್ ಏನ್ ಬರುತ್ತೆ, ನಾವು ಊರ್ಕೆರೆಯಿಂದ ಮುಂದಕ್ಕೆ ಇಟ್ಕೆ ಫ್ಯಾಕ್ಟರಿ ಬರುತ್ತಲ್ಲ, ಆ ಭಾಗದಲ್ಲಿ ಆ, ರೈಲು ಸೇತುವೆಯನ್ನ ನಿರ್ಮಾಣ ಮಾಡಿದ್ದಾರೆ. ಅದ್ರ ಮೇಲ್ಗಡೆ ಈಗಾಗ್ಲೇನೆ ರೈಲ್ವೆ ಕಂಬಿನೂ ಕೂಡ ಹಾಕಿದ್ದಾರೆ. ತಿಮ್ರಾಜನಹಳ್ಳಿವರೆಗೆ ನಮ್ಮ ಈ ಕಾಮಗಾರಿ ನಡ್ಕೊಂಡ್ ಬಂದಿದೆ. ಇನ್ನು ಮುಂದಕ್ಕೆ ಪಾಸ್ ಆಗ್ತದೆ. ಕಲ್ವರ್ಟ್ಸ್ ಅಂತೆ, ಬ್ರಿಡ್ಜ್ ಅಂತೆ, ಅದು ಎಲ್ಲ ಅಂಡರ್ ಪಾಸ್, ಕೆಲವರು ಮೇಲ್ಗಡೆಯಲ್ಲಿ ಓ, ಈ ತರ ಎಲ್ಲಾನು ಕೂಡ ಕೆಲಸ ಫಾಸ್ಟ್ ಆಗಿ ಆಗ್ತಾ ಇದೆ. ಇತ್ತಿನ ಹಣಕ್ಕೂ ಕೂಡ ನೀವೇನ್ ಕೊರತೆನೇ ಇಲ್ಲ. ಈಗ ಸಾಹೇಬ್ ಸಾಹೇಬ್ ಹೇಳ್ದಂಗೆ ಗಣಿ ಬಾಧಿತ ಪ್ರದೇಶ ಅಕ್ರಮ ಗಣಿಗಾರಿಕೆ ಮಾಡೋದ್ರಿಂದ ಲಾಭ ಏನ್ ಬಂದಿತ್ತು? ಜನಾರ್ದನ ಸ್ವಾಮಿ ಅವನ ಅವನಪ್ಪ ಈ ಬಳ್ಳಾರದಲ್ಲಿ ಒಬ್ಬ ಗಣಿ ದಣಿ ಇದ್ನಲ್ಲ, ಆ ಆ ಒಂದು ಇದರಲ್ಲಿ ಹಣ ನಮಗೆ ಸಾಕಷ್ಟು ಸರ್ಕಾರಕ್ಕೆ ಬಂದಿದೆ. ಆ ಹಣನ ಉಪಯೋಗಿಸ್ಕೊಂಡಾದ್ರೂ ನಾವು ಈ ರೈಲ್ವೆ ಯೋಜನೆಯನ್ನ ಕಂಪ್ಲೀಟ್ ಮಾಡ್ಬೇಕು ಅಂತ ಹೇಳಿ ನಾವು ಸರ್ಕಾರದ ಮೇಲೆ ಒತ್ತಡ ತಂದಾಗ ಅದನ್ನು ಒಪ್ಕೊಂಡ್ರು. ನಮ್ಮ ಎಂ ಎಲ್ ಎನು ಕೂಡ ಇದಕ್ಕೆ ಸಪೋರ್ಟ್ ಮಾಡಿದ್ರು, ಜಯಚಂದ್ರ ಸಾಹೇಬ್ರು ಕೂಡ ಇದಕ್ಕೆ ಸಪೋರ್ಟ್ ಮಾಡಿದ್ರು. ನಾವು ಹಾ, ಹೌದೌದು, ಇವರು ನಾವು ತುಮಕೂರಲ್ಲಿ ಕೂಡ ಭೇಟಿ ಮಾಡಿ ಮಾಡಿದ್ದಂತ ಸನ್ನಿವೇಶದಲ್ಲಿ. ಹೀಗಾಗಿ ಒಂದು ಹಂತವನ್ನು ತಲುಪಿದ್ದೇವೆ, ತಲುಪಿಲ್ಲ ಅಂತ ಅಲ್ಲ. ಈಗ ತ್ವರಿತವಾಗಿ ಕಾಮಗಾರಿನ ಇನ್ನೊಂದಷ್ಟು ಚುರುಕುಗೊಳಿಸಬೇಕು. ಎಲ್ಲ ಮೂರು ಜಿಲ್ಲೆಗಳಲ್ಲಿ ಕಾಮಗಾರಿಯನ್ನ ಎಂ, ಪ್ರಾರಂಭ ಮಾಡಬೇಕು. ಈಗ ನಮ್ಮಲ್ಲಿ ಮಾಡಿದ್ದಾರೆ, ದುರ್ಗದ ದಾವಣಗೆರೆಯಲ್ಲೂ ಕೂಡ ಮಾಡಿದ್ದಾರೆ. ಆ, ನಾವು ಸ್ವತಃ ಹೋಗಿ ನೋಡಿಲ್ಲ, ಬಟ್ ನಮ್ಮಲ್ಲಿ ಮಾಡೋದನ್ನ ನಾವು ನೋಡ್ಕೊಂಡ್ ಬಂದಿದ್ದೇವೆ. ಇನ್ನು ತ್ವರಿತವಾಗಿ ಮಾಡಬೇಕು ಅಂತ ಹೇಳಿ ಈ ಮೂಲಕ ನಾವು ಸರ್ಕಾರವನ್ನು ಒತ್ತಾಯಿಸ್ತೇವೆ. ಮತ್ತೆ ಕೀ ಪಾಯಿಂಟ್ಸ್ ಏನಪ್ಪಾ ಅಂದ್ರೆ, ನಾವು ಸರ್ವ ಸದಸ್ಯರ ಸಭೆಯನ್ನ ಮಾಡ್ತೀವಿ, ಮತ್ತೆ ದಶಮಾನೋತ್ಸವವನ್ನು ಆಚರಿಸ್ತೇವೆ. ಮತ್ತೆ ಇದಕ್ಕೆ ಮುಖ್ಯವಾಗಿ ನಮ್ಮ ರೈಲ್ವೆ ಮ- ಮಂತ್ರಿಗಳನ್ನ ಮತ್ತು ಸ್ಥಳೀಯ ಜನಪ್ರತಿನಿಧಿಗಳನ್ನ ಕರೆಸಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡೋದ್ರ ಮೂಲಕ ನಾವು ಸಾರ್ವಜನಿಕರ ಗಮನಕ್ಕೆ ಮತ್ತು ಸರ್ಕಾರದ ಗಮನಕ್ಕೆ ತರತಕ್ಕಂತಹ ಕೆಲಸವನ್ನ ನಾವು ತ್ವರಿತವಾಗಿ ಮಾಡ್ತಾ ಇದ್ದೇವೆ. ಈ ಒಂದು ಸಂದೇಶವನ್ನ ತಮ್ಮ ಮೂಲಕನ ಸರ್ಕಾರಕ್ಕೆ ಹೋಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಆ, ನಾವು ಈ ಕಾರ್ಯಕ್ರಮ, ಈ ಒಂದು ಪ್ರೆಸ್ ಮೀಟ್ ಅನ್ನ ಮಾಡ್ತಾ ಇದ್ದೀವಿ. ಎಲ್ರಿಗೂ ನಮಸ್ಕಾರ, ವಂದನೆ ಮತ್ತು.